ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಒಂದು ಆಟೋ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಹತ್ತು ರೀ ಅದು.
ಓನರ್ ಎಷ್ಟೇ ಇದ್ದಾರೆ?
Owner single owner.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸು ಇದು ಇನ್ಸೂರೆನ್ಸ್ ಪಾಸಿಂಗ್ ಇಲ್ಲ, ಡ್ಯೂ ಇದೆ.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಮೀಟ್ರ್ ಬಂದೈತ್ರಿ ಅದು.
Tyre condition?
Tyre fifty percent ಅದಾವ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿ, ಗುಡ್ ಕಂಡೀಷನ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಕೊಡ್ತೀರಿ, ಒಂದು ಮೂವತ್ತು ಕೊಡ್ತೀರಿ.
ಮೂವತ್ತು ಕೊಡ್ತದೆ.
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ರಾಯಚೂರು ಜಿಲ್ಲೆ, ಲಿಂಗಸೂರು ತಾಲೂಕು, ಬನ್ನಿಗೋಳ.
ರಾಯಚೂರು. ಮೊನ್ನೆ ಬಿಹಾಳ ಅಂತನಾ?
ಬನ್ನಿ ಬನ್ನಿಗೋಳ ಬನ್ನಿಗೋಳ.
ಬನ್ನಿಗೋಳ. ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟು ಒಂದು ಲಕ್ಷ ಸರ್.
ಒಂದು ಲಕ್ಷನ?
ಹ್ಞೂ, ಒಂದು ಲಕ್ಷ.
ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಹತ್ತು ಹತ್ತು.
ಹತ್ತರ ಮಾಡಲು. ಒಂದು ಲಕ್ಷ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಹೆಚ್ಚು ಕಡಿಮೆ ಒಂದು ಹತ್ತು ಸಾವಿರ.
ಒಂದು ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.